ಹಾಯ್ ಫ್ರೆಂಡ್ಸ್, ಇಂತಿ ನಿಮ್ಮ ಪ್ರೀತಿಯ ಕನ್ನಡದ ಹಳ್ಳಿ ಹುಡುಗ VINOD KATTIMANI ಮಾಡುವ ಎಲ್ಲರಿಗೂ ನಮಸ್ಕಾರ. ನಾನು ಬಂದಿರೋದು ಇವತ್ತು ಗದಗಿಗೆ. ಇವತ್ತು ಗದಗದಲ್ಲಿರುವಂತಹ ಒಂದು ನಮ್ಮ ಬಸವಣ್ಣವ್ರದ್ದು ಒಂದು ಪಾರ್ಕಿಗೆ ಬಂದೀನಿ. ಸುತ್ತಮುತ್ತಲೆಲ್ಲ ಕೆರೆ, ಅದರ ನಡುವೆ ಇರುವಂತಹ ಒಂದು ಬಸವಣ್ಣವ್ರದ್ದು ಪಾರ್ಕ್ ಐತಿ. ಅದ್ರದ್ದು ಯಾವ ಹಳೆ ಕಾಲದವ್ರದ್ದು ವಚನ ಮತ್ತು ಅವರು ಒಂದು ಮದುವೆ ಆಗಿದ್ದು, ಆಮೇಲಿಂದ ಯಾವ ಥರ ಅಲ್ಲಿ ಜನಗಳಿಂದ ಇದನ್ನಾಗಿದ್ದು ಎಲ್ಲನೂ ಒಳಗೆ ನಿಮ್ಗೆ ತೋರಿಸ್ತೀನಿ. ಹಂಗೈತೆ ಅಂತೇಳಿ ನಾನು ಅನ್ಕೊಂಡು, ಅದಕ್ಕೆ ನಾನು ಬಂದೇನೆ ಅಂತೇಳಿ ನಿಮ್ಗೆ ನೋಡೋಕಂತ ಬಂದೀನಿ. ನಿಮಗೂ ತೋರಿಸ್ತೀನಿ, ಎಂಜಾಯ್ ಮಾಡೋಣ ಬರ್ರಿ. ನಾನಂದ್ರೆ ಎಂಜಾಯ್ ಮಾಡ್ತೀನಿ, ನೀವು ಮಾಡ್ರಿ ಅಂತೇಳಿ ಬಂದು ಒಂದ್ಸಲ ನೋಡೋಣ ಬರ್ರಿ ಹೆಂಗೈತೆ ಅಂತ ಹೇಳಿ.
ಫ್ರೆಂಡ್ಸ್, ಅಂತೂ ಅಂತೂ ಒಳಗೆ ಬಂದ್ವಿ. ಒಳಗೆ ಹೋಗೋಣ ನೋಡು ನಡ್ರಿ ಹೆಂಗೈತೆ ಅಂಥೇಳಿ. ಜಸ್ಟ್ ಅಲ್ಲಿಂದ ಈಗ ಮುಂದೆ ಬಂದ್ವಿ. ಬಂದ ಕೂಡಲೇ ಅಂದ್ರೆ ಈಗ ಒಂದು ಲೆಫ್ಟಿಗೆ ಹೋಗ್ಬೇಕು. ಲೆಫ್ಟಿಗೆ ಹೊಡೆದ್ವಿ ಅಂದ್ರೆ ಅಲ್ಲಿಂದ ನಮ್ದು ಬಸವಣ್ಣವರ ಮೂರ್ತಿ ಒಂದು ಕಾಣ್ತೈತಿ. ನೋಡ್ರಿ ಯಾವ ಥರ ಐತೆ ಅಂದ್ರೆ ಸ್ವಲ್ಪ ಬಿಸಿಲು ಇದ್ದಿದ್ದಕ್ಕೆ ಸರಿಯಾಗಿ ಕಾಣ್ತಾಯಿಲ್ಲ, ಕ್ಷಮೆ ಇರಲಿ. ಅದಕ್ಕಾಗಿ ನಾನು ಈಗ ಹಂಗೆ ಜಸ್ಟ್ ಒಳಗೆ ಹೋಗೋಣ ಬಿಡ್ರಿ. ಒಳಗೆ ನಿಮಗೆಲ್ಲ ನಮ್ದು ನನ್ನ ಶತಮಾನದಾಗ ಏನೇನಿತ್ತಲ್ಲ ಅವರು ವಚನಗಳ ಕಾರ್ಯಗಳು ಯಾವ ಥರ ಇತ್ತು, ಯಾವ ಥರ ಒಂದು ಇದನ್ನು ನಡೆಸ್ತಿದ್ರು, ಅದನ್ನೆಲ್ಲನೂ ಇಲ್ಲಿ ಒಳಗೆ ಡೀಟೇಲ್ಸ್ ಆಗಿ ನಿಮ್ಗೆ ತೋರಿಸ್ತೇನೆ ಬನ್ನಿರಿ ನೋಡೋಣ. ಅಲ್ಲೇ ಜಸ್ಟ್ ಈಗ ನಾನು ಒಳಗೆ ತೋರಿಸ್ತಾ ಇದ್ದೀನಿ ನಿಮ್ಗೆ. ಸ್ಕೂಲ್ ಮಕ್ಕಳೆಲ್ಲರೂ ಬಂದಾರ. ಈಗ ಜಸ್ಟ್ ಇಂದ ನೋಡ್ರಿ, ಈಗ ಬಂದು ಕೂಡ್ಲೆ ಅಂದ್ರೆ ಒಳಗೆ ಹೋಗ್ತಾ ಇದ್ದೀನಿ. ನೋಡೋಣ ಬನ್ನಿರಿ ಒಳಗೆ ಏನೇನು ಯಾವ್ಯಾವ ಥರ ಮಾಡಿದ್ದಾರೆ ಅಂತೇಳಿ ಒಳಗೆ ನೋಡೋಣ ಬನ್ನಿರಿ.
ಫ್ರೆಂಡ್ಸ್, ಇಲ್ಲಿ ನೋಡ್ರಿ ಬಸವಣ್ಣ ಜನರ ಅವ್ರ ತಾಯಿ ಮದಲಾಂಬಿಕೆ ಮತ್ತು ನಾಗಲಾಂಬಿಕೆ ಅವರು ಇಲ್ಲಿ ಐತಿ. ಹೆಂಗೈತೆ ನೋಡೋಣ ಬರ್ರಿ. ಗದಗದಾಗ ಐತಿ ಮಸ್ತ್. ಎಲ್ಲ ಒಳಗೆ ಮ್ಯೂಸಿಯಂ ಟೈಪ್ ಮಾಡಿದಾರೆ. ಯಾವ ಥರ ಐತೆ ಅಂತ ಇಲ್ಲಿಂದ ನೋಡೋಣ. ಅಷ್ಟು ಇಲ್ಲಿ ನಿಮಗೆಲ್ಲ ಡೀಟೇಲ್ಸ್ ಹಾಕಿರ್ತೀನಿ, ಇದ್ರಾಗ ನೋಡ್ರಿ ಒಂದ್ಸಲ. ನೋಡಕ್ಕೆ ಮಸ್ತ್ ಐತಿ ಪ್ಲೇಸ. ಒಳಗೆ ಸಣ್ಣ ಮಕ್ಕಳಿಗೆ ಎಜುಕೇಷನ್ದವ್ರಿಗೆ ಅವ್ರಿಗೆ ಸಹ ಒಂದು ಯೂಸ್ಫುಲ್ ವಿಡಿಯೋ ಐತಿ. ಅಷ್ಟು ಫ್ರೀ ಇದ್ದಾಗ ಬಂದು ವಿಸಿಟ್ ಮಾಡಿರಿ. ಹೆಂಗೈತೆ ನೋಡ್ರಿ ಇಲ್ಲೆಲ್ಲ. ಸೊ ಇರೋದು ಬಸವಣ್ಣವ್ರ ಯಾವ ಥರ ಮಾಡ್ಯಾರ ಅದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ನೀಡಿದ್ದಾರೆ ಇಲ್ಲಿ. ಕೂಡಲ ಸಂಗಮ ದಾನಕ್ಕೆ ಕುಳಿತ ಬಸವಣ್ಣವರು ಎಲ್ಲ ಐತಿ ನೋಡ್ರಿ. ಅಷ್ಟರಿಂದ ಮತ್ತೆ ಹಂಗೆ ಮುಂದೆ ಹೋಗುವಾಗ ಅವ್ರದ್ದು ಪೂರ್ತಿ ಬಸವಣ್ಣವರು ವಿವಾಹ ಆಗಿದ್ದ ಡೀಟೇಲ್ಸ್ ಹತ್ರ ಯಾವ ಥರ ಯಾವಾಗ ವಿವಾಹ ಆಗಿತ್ತು ಅವ್ರದ್ದು ಅದ್ರ ಬಗ್ಗೆ ಇಲ್ಲೊಂದು ಇದು ಮಾಡಿದ್ದಾರೆ.
ಅಲ್ಲಿಂದ ಮುಂದೆ ಹೋದ ಕೂಡ ಶರಣರಂತೆ ಕಂಡು ಅವರ ಮನ ಪರಿವರ್ತನೆ ಮಾಡಿಸಿದ ಬಸವಣ್ಣವರು ಅವ್ರದ್ದು ಯಾವ ಥರ ಐತಿ ರೀತಿ ಸಹ ಇದ್ರೊಳಗೆ ತೋರಿಸಿದಾರ. ನೋಡ್ರಿ, ಅಲ್ಲಲ್ಲಿ ಯಾವ ಥರ ಪ್ಲೇಸ್ ಅದಾವ ಇದ್ರಾಗ ನಾವು ಬರ್ಬೋದು. ಈ ಆಸ್ಥಾನದಲ್ಲಿ ಲಿಪಿಯನ್ನು ಓದಿ ಮಂತ್ರಿ ಬಸವಣ್ಣವರು ತ್ರಿಪಟ್ಟಾಭಿಷೇಕ ಮಾಡಿದ್ದು ಇದ್ರಾಗ ಪ್ರತಿಯೊಂದನ್ನು ಹಂತ ಹಂತವಾಗಿ ತೋರಿಸಿದಾರ. ಒಂದಿಗೆ ಸಹಭೋಜನ ಮಾಡುತ್ತಿರುವುದು ಆಗಿನ ಕಾಲದಲ್ಲಿ ಯಾವ ಥರ ಇತ್ತು. ಬಸವಣ್ಣವರು ಒಂದು ದಲಿತರೊಂದಿಗೆ ಸಹಭೋಜನ ಮಾಡುತ್ತಿರುವ ಬಸವಣ್ಣವರು ಸಹ ಇಲ್ಲಿ ತೋರಿಸಿದಾರ ಯಾವ ಥರ ಅಂತೇಳಿ ಕೆಲಸ. ಇಲ್ಲಿ ನೋಡ್ರಿ, ಇಲ್ಲಿ ಈ ಥರನೂ ಮಾಡಿದ್ದಾರೆ. ಇಲ್ಲಿ ದಲಿತರಿಗೆ ಲಿಂಗ ದೀಕ್ಷೆ ನೀಡಿದ ಬಸವಣ್ಣವರು ಪ್ರತಿಯೊಂದನ್ನು ಹಂತ ಹಂತವಾಗಿ ತೋರಿಸಿದ್ದಾರೆ. ಮತ್ತು ತೊಡೆಯ ಚರ್ಮದಿಂದ ಬಸವಣ್ಣವ್ರಿಗೆ ನೀಡ್ತಾರೆ. ಆಲ್ಮೋಸ್ಟ್ ಯೂಸ್ಫುಲ್ ವಿಡಿಯೋ ಐತಿ, ಮುಂದೆ ಮಕ್ಳಿಗಾದರೂ ಅನುಕೂಲ ಆಕೈತಿ ವಿಡಿಯೋ. ಹಿಂಗೆ ಮಂಟಪದಲ್ಲಿ ಅಂದರೆ ಯಾವ ಥರ ರೀತಿ ಆಗಿನ ಶತಮಾನದಲ್ಲಿ ಮಾಡಿದಾರಲ್ಲ ಅದನ್ನು ಪ್ರತಿಯೊಂದನ್ನು ಇಲ್ಲಿ ತೋರಿಸಿದಾರೆ ಅವ್ರು. ನೋಡ್ರಿ, ಕನ್ಯಾ ಮದುವೆ ಮಾಡಿಸಿದ ಬಸವಣ್ಣವರ ಪ್ರತಿಯೊಂದನ್ನು ಈ ಇದ್ರೊಳಗೆ ತೋರಿಸಿದಾರೆ. ನಿಮ್ಗೆ ಅನುಕೂಲ ಆಗಲಿ ಅಂತೇಳಿ ನಾನು ಇದರಲ್ಲಿ ತೋರಿಸ್ತಾ ಇದ್ದೀನಿ. ರೊಚ್ಚಿಗೆದ್ದ ಹೋಗೋದು ಪರಸವಣ್ಣ ಕಾಲಿಗೆ ಅಷ್ಟೇ ಹೇಳಿ ನೋಡ್ರಿ ಯಾವ ಥರ ಮಾಡಿದಾರೆ. ಪ್ರತಿಯೊಂದನ್ನು ನೀವು ಯಾವ ಥರ ನಮ್ಮದು ಆರೋಗ್ಯದ ಅಂತ ಕಂಡಂಥ ಕಾರಣಕ್ಕಾಗಿ ಶರಣರು ವಂಚನ ಸಂಪತ್ತನ್ನು ಸಂರಕ್ಷಿತ ಉಳಿಯುತ್ತಾ ಯಾವ ಥರ ಮಾಡಿದ್ದಾರೆ ಈಗ ನೋಡ್ಕೋಬೋದು. ಪ್ರತಿಯೊಂದು ನಾವು ಏನು ಬುಕ್ಕಲ್ಲಿ ಓದ್ತೀವಲ್ಲ ಅದು ಪ್ರತಿಯೊಂದನ್ನು ಇದ್ರೊಳಗೆ ಇಟ್ಟಿದ್ದಾರೆ ಅವರು. ಬಸವಣ್ಣವ್ರ ಕೂಡಲ ಸಂಗಮದಲ್ಲಿ ಆಯ್ಕೆಯಾದ ದೃಶ್ಯ ಇದೆ, ಇಲ್ಲಿ ನೋಡ್ಬೋದು. ಇಲ್ಲಿಂದ ಜಸ್ಟ್ ಹಂಗೆ ಮುಂದೆ ಹೋಗೋಣ ನೋಡ್ರಿ, ಮತ್ತೇನೈತಿ ಇಲ್ಲಿ ಜಸ್ಟ್ ಈಗ ಬಂದೆ ಈ ಕಡೆ. ಫ್ರೆಂಡ್ಸ್, ನಾನು ಅಂತೂ ಈಗ ಒಳಗಿಂದ ಇಲ್ಲಿ ಹೊರಗೆ ಬಂದೀನಿ, ಎಲ್ಲ ನೋಡ್ಕೊಂಡು ಜಸ್ಟ್ ಇಲ್ಲಿ ಹೆಂಗೈತೆ ಅಂತೇಳಿ. ಈಗ ನೋಡ್ಕೊಂಡು ಹೊರಗೆ ಹೊಂಟೀನಿ. ಹೊರಗಿಂದ ನೋಡೋ ಹೆಂಗೈತೆ ಪಾಯಿಂಟ್ ಅಂತೇಳಿ ಕೆಲಸ ಮಸ್ತ್ ಮಾಡ್ಯಾರ. ಈ ಕಡೆ ಬಂದು ಹೊರಗೆ ಬಂದು ಹೋಗ್ರಿ ನೋಡಕ್ಕಂತೇಳಿ ಮಸ್ತ್ ಐತಿ ಪ್ಲೇಸ್ ಅನಿಸ್ತ. ಅಷ್ಟೇ ನಾನು ನೋಡ್ಕೊಂಡು ಹೆಂಗೈತೆ ಅಂತ ಹೇಳಿ ಕೆಲಸ ಮಸ್ತ್ ಅನ್ನಿಸ್ತ ಇಲ್ಲೇ. ಯಾಕಂದ್ರೆ ಸ್ಕೂಲ್ ಮಕ್ಕಳಿಗಾಗಲಿ ಅವ್ರಿಗೆಲ್ಲರಿಗೆ ಮಸ್ತ್ ಆಕೈತಿ. ಯಾಕಂದ್ರೆ ಪ್ರತಿಯೊಂದನ್ನು ಬಸವಣ್ಣವ್ರದ್ದು ಏನೇನೈತಿ ಅಲ್ಲಿ ಸ್ಥಳ ಹಾಕ್ಯಾದ್ರು ಅದ್ರ ಪ್ರತಿಯೊಂದನ್ನು ಇಲ್ಲಿ ಮಾಡಿದಾರೆ ಅವ್ರು.
ನೀವು ನೋಡ್ಕೋಬೋದು. ಅದಕ್ಕಾಗಿ ನಾನು ಬಂದಿದ್ದೀನಿ. ನಾನು ಹಂಗೆ ಜಸ್ಟ್ ವಿಡಿಯೋ ಅಂತ ಅನಿಸ್ತಾ ಅದಕ್ಕೆ ನಾನು ತೋರ್ಸಾತೀನಿ. ನೀವು ಈ ಕಡೆ ಬಂದ್ರೆ ವಿಡಿಯೋ ನೋಡಿದ್ರೆ ನೋಡ್ಕೋರಿ, ಹಂಗಂತೇನಿಲ್ಲ. ಬಂದ್ರೆ ದಯವಿಟ್ಟು ಈ ಕಡೆ ಬಂದ್ರೆ ಈ ಕಡೆ ಬಂದು ನೋಡ್ಕೊಂಡು ಹೋಗ್ರಿ ಅಂತೇಳಿ ಹೇಳ್ತೇನೆ ನಿಮ್ಗೆ ಜಸ್ಟ್.
ಹಾಯ್ ಫ್ರೆಂಡ್ಸ್, ಇಂತಿ ನಿಮ್ಮ ಪ್ರೀತಿಯ ಕನ್ನಡದ ಹಳ್ಳಿ ಹುಡುಗ VINOD KATTIMANI ಮಾಡುವ ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ಬಂದಿರೋದು ಗದಗಲ್ಲಿರುವಂತಹ ನಮ್ಮ ಬಸವಣ್ಣರ ಒಂದು ಪಾರ್ಕಿಗೆ ಬಂದೀನಿ. ಯಾವ ಥರ ಮಾಡಿದಾರೆ ಅಂತೇಳಿ ನಿಮಗೆಲ್ಲ ತೋರಿಸಿದ್ನೀಗ ನೋಡ್ರಿ. ಯಾಕಂದ್ರೆ ಈ ಕಡೆ ಬಂದಾಗ ಗದಗಿಂದ ನೇರ ಐತಿ, ಮೇನ್ ರೋಡಿಗೆ ಐತಿ. ಬಂದ್ರಿ ಅಂದ್ರೆ ನಿಮ್ಮ ಮಕ್ಳಿಗೆ ಕರ್ಕೊಂಬರ್ರಿ. ಸ್ಕೂಲ್ ಮಕ್ಕಳು ಬಂದಾರ, ಅದ್ರಾಗ ಅವ್ರಿಗೆ ಒಂದು ಯೂಸ್ಫುಲ್ ಅಂತ ವಿಡಿಯೋ ಐತಿ. ನಿಮ್ಗೆ ಏನಾದರೂ ನಿಮ್ಗೆ ಲೈಕ್ ಆದ್ರೆ comment and share and subscribe ಮಾಡಿರಿ ಅಂತೇಳಿ ನೀವೆಲ್ಲರೂ ಕೇಳಿ ತಿಳ್ಕೊತೀನಿ. Tata, bye bye, love you.